ಹಿಂದುವಾಗಿ ಜನಿಸಿದ್ದರು ಸ್ವಧರ್ಮದ ಬೆಗಿನ ಅಜ್ಞಾನದ ಕಾರಣ ತೀವ್ರ ಕ್ರಿಶ್ಚಿಯನ್ ಚಿಂತನೆಗಳನ್ನು ಅನುಸರಿಸುತ್ತಾ ಕ್ರಿಶ್ಚಿಯನ್ ಮತದತ್ತ ಆಕರ್ಷಿತಲಾದೆ ಇದು ನನ್ನ ವೈಯಕ್ತಿಕ ಜೀವನದಲ್ಲಿ ಮತ್ತು ಕುಟುಂಬದಲ್ಲಿಯೂ ಹಲವು ರೀತಿಯ ಸಂಗಡಗಳನ್ನು ಉಂಟು ನನ್ನ ಪೇರೆಂಟ್ಸ್ ಅನುಭವಿಸಿದ ಅಸಹನೀಯ ಮನೋವೇದನೆ ಮಾನಹಾನಿ ಎಲ್ಲವೂ ಯಾದನಗಳೇ ನಂತರ ಆಚಾರ್ಯಶ್ರೀ ಅವರು ರೂಪಿಸಿರುವ ಆಧ್ಯಾತ್ಮಿಕ ಶಾಸ್ತ್ರ ಕೋರ್ಸಿನ ಶಕ್ತಿಯಿಂದ ನಾನು ಸ್ವಾಭಿಮಾನಿ ಹಿಂದುವಾಗಿ ಸನಾತನ ಧರ್ಮದ ಪ್ರಜಾರಿಗೆಯಾಗಿ ಜೀವನದ ಮರುಹಾದೆ ಕಂಡೆ ನನ್ನ ಈ ಕಿಚ್ಚಿನ ಅನುಭವಗಳೇ ಪುನರ್ಜನಿ ಪುಸ್ತಕದಲ್ಲಿ ಪ್ರಸ್ತಾಪಗೊಂಡಿದೆ ಮತಾಂತರವನ್ನು ತೀವ್ರವಾಗಿ ಪ್ರಚೋದಿಸುವ ಮತ್ತು ಪ್ರಲೋಭನೆ ನೀಡುವ ತಂತ್ರಗಳನ್ನು ತಡೆಯಲು ಈ ಗ್ರಂಥವು ಶಕ್ತಿಯುತ ಆಯುಧವಾಗಿರುತ್ತದೆ ಮತಾಂತರ ತಂತ್ರಗಳು ಮತ್ತು ಅವನ್ನು ಹೇಗೆ ಎದುರಿಸಬೇಕು ಎಂಬುದರ ಕುರಿತ ಮಾಹಿತಿ ಈ ಪುಸ್ತಕದಲ್ಲಿ ವಿವರಗಳಿದೆ ನನ್ನ ಮತಾಂತದೆಯ ಕಾರಣ ಕಣ್ಣೀರಲ್ಲಿ ಮುಳುಗಿದ ನನ್ನ ಕುಟುಂಬ ಸ್ಥಿತಿ ಇನ್ನು ಮುಂದೆ ಯಾವ ಪ್ಯಾರೆಂಟ್ಸಿಗೂ ತಮ್ಮ ಮಕ್ಕಳಿಂದ ಬರಬಾರದು ಎಂಬುದರ ನಿಶ್ಚಯವೇ ಈ ಪುನರ್ಜನೀಯ ಉದ್ದೇಶ ಮತಾಂತರ ಎನ್ನುವ ಈ ದೊಡ್ಡ ವಿಪತ್ತು ನಮ್ಮನ್ನು ಬಾಧಿಸುವುದಿಲ್ಲ ನಾವು ಸೇಫ್ ಸೋನಲ್ಲಿ ಅಲ್ಲಿ ಇದ್ದೇವೆ ಎನ್ನುವ ತಪ್ಪು ಭ್ರಮೆಯಲ್ಲಿ ನಾವೆಲ್ಲರೂ ಬದುಕುತ್ತಿದ್ದೇವೆ ಆದರೆ ಆ ಭ್ರಮೆಯಿಂದ ಹೊರಬರಬೇಕಾದ ಪರಿಸ್ಥಿತಿ ಬಂದಾಗಿದೆ ಅವರವರ ಮತಕ್ಕೆ ಹೆಚ್ಚು ಜನರನ್ನು ಸೇರಿಸಲು ಶಕ್ತವಾದ ಮಿಷನರಿ ವ್ಯವಸ್ಥೆ ಅವರ ಬೆಳೆಯಿದೆ ಮತಾಂತರ ಲೋಭಿಗಳು ಬಹಳ ಶಕ್ತವಾಗಿರುವ ಈ ಕಾಲದಲ್ಲಿ ಅವರ ಪ್ರಲೋಭನೆಗಳು ಮತ್ತು ಭರವಸೆಗಳನ್ನು ನಂಬಿ ಮತಾಂತರಕ್ಕೆ ಒಳಪಟ್ಟಿರುವ ಅನೇಕ ಜನರು ಇಂದು ಸಮಾಜದಲ್ಲಿ ಇದ್ದಾರೆ ನಮ್ಮ ಮಕ್ಕಳನ್ನು ಅವರ ಕಡೆ ಸೆಳೆಯಲು ಸ್ಕೂಲ್ ಕಾಲೇಜ್ ಹಾಸ್ಪಿಟಲ್ ಎಲ್ಲ ಕಡೆಯಲ್ಲೂ ಈ ದುಷ್ಟಶಕ್ತಿಗಳು ವಿವಿಧ ರೂಪದಲ್ಲಿ ಮತ್ತು ಎಲ್ಲ ಮಾಧ್ಯಮಗಳಲ್ಲೂ ಕೆಲಸ ಮಾಡುತ್ತಿವೆ ಮತದ ಹುಚ್ಚಿನಿಂದ ಈಶ್ವರನನ್ನು ಮತ್ತು ಗುರುಪರಂಪರೆಯನ್ನು ಸಾತಾನಾಗಿ ಕಾಣುವವರು ತಮ್ಮ ಕಾಲಿಗೆ ಬಿದ್ದು ಅಳುವ ತಂದೆ ತಾಯಿಗಳ ಕೈಯನ್ನು ಕಾಲಿಂದ ಒದೆಯುತ್ತ ಹೋಗುವವರು ಸಹೋದರರನ್ನು ಬೆಂದುಗಳನ್ನು ತಿರಸ್ಕರಿಸಿ ಹೋಗುವವರು ವೆಲ್ವಿಶೇಷ್ ಪೂಜಾರಿಗಳ ಅಧ್ಯಾಪಕರ ಕೌನ್ಸಿಲರ್ಗಳ ಹಿಂದೂ ಸಂಘಟನೆ ಕಾರ್ಯಕರ್ತರ ಸನ್ಯಾಸಿಗಳ ಮುಂತಾದವರ ಮಾದುಗಳಿಗೆ ಬೆಲೆ ನೀಡದವರು ಪೊಲೀಸರೋ ವಕೀಲರೋ ನ್ಯಾಯಾಲಯವೋ ಹೇಳುವ ಮಾದುಗಳಿಗೆ ಗೌರವ ಕೊಡದವರು ಇಂತಹ ಹಲವು ಕೇಸುಗಳೇ ಪ್ರತಿದಿನ ಆರ್ಷ ವಿದ್ಯಾ ಸಮಾಜವನ್ನು ಹುಡುಗಿಕೊಂಡು ಬರುವುದು ಮತಾಂತರ ದುಷ್ಟಶಕ್ತಿಗಳ ಕುದಂದ್ರಗಳು ಅವರ ಆಯುಧಗಳು ಯೋಜನೆಗಳು ವರ್ತಮಾನ ಕಾಲ ಸಂಶಯಗಳು ಮತ್ತು ಸವಾಲುಗಳು ಇವುಗಳನ್ನು ತಡೆದು ಎದುರಿಸುವ ಉಜ್ವಲವಾದ ಸಮಸ್ಯೆ ಪರಿಹಾರ ಶಾಸ್ತ್ರವನ್ನೇ ಆಚಾರ್ಯಶ್ರೀಯವರು ತಯಾರಿಸಿರುವುದು ಇಂದು ನಮ್ಮ ಜನತೆಯನ್ನು ಚಿಕ್ಕ ವಯಸ್ಸಿನಿಂದಲೇ ವಿವಿಧ ರೀತಿಯಲ್ಲಿ ಪ್ರಭಾವ ಬೀರುತ್ತಿರುವ ಮಾನವ ವಿರುದ್ಧವಾದ ಆರು ರೀತಿಯ ಬ್ರೈನ್ ವಾಷಿಂಗ್ ಶಕ್ತಿಗಳಿಂದ ಸಮಾಜವನ್ನು ರಕ್ಷಿಸಲು ಸುದರ್ಶನ ಮಿಷನ್ ಎಂಬ ಹೆಸರಿನ ಸೈಕೋಲಜಿಕಲ್ ಐಡಿಯೋಲಜಿಕಲ್ ಆಂಡ್ ಸ್ಪಿರಿಚುವಲ್ ಕೌನ್ಸಿಲಿಂಗ್ ಇಂತಹ ಪದ್ಧತಿ ಮುಂದಿಟ್ಟಿರುವ ಭಾರತದ ಒಂದೇ ಒಂದು ಸಮಸ್ಥೆಯ ಆಶ್ರ ಸಮಾಜಂ ಇದರ ಜೊತೆಗೆ ಆಧ್ಯಾತ್ಮಿಕ ಶಾಸ್ತ್ರ ಯೋಗ ವಿದ್ಯಾ ಕಲ್ಚರಲ್ ಹೆರಿಟೇಜ್ ಆಫ್ ಭಾರತ್ ಸ್ಟೂಡೆಂಟ್ಸ್ ಎಕ್ಸಲೆನ್ಸ್ ಪ್ರೋಗ್ರಾಂ ಮುಂತಾದ ಅತ್ಯುಜ್ವಲವಾದ ಕೋರ್ಸುಗಳಿವೆ ಸನಾತನ ಧರ್ಮವನ್ನು ಶಾಸ್ತ್ರೀಯವಾಗಿ ವ್ಯವಸ್ಥಿತವಾಗಿ ಸಿಲಬಸ್ ಆಧಾರದ ಮೇಲೆ ಕಲಿಸುತ್ತಿರುವ ಸಮಸ್ತೆ ಆರ್ಷ ವಿದ್ಯಾ ಸಮಾಜಂ ಆಚಾರ್ಯ ಶ್ರೀ ಕೆ ಆರ್ ಮನೋಜಿ ಅವರು ಲೋಕಕ್ಕೆ ಕೊಟ್ಟಿರುವ ದೊಡ್ಡ ಕೊಡುಗೆಗಳಲ್ಲಿ ಒಂದು ಆಧ್ಯಾತ್ಮಿಕ ಶಾಸ್ತ್ರ ಎನ್ನುವ ಆರ್ಷ ವಿದ್ಯಾ ಸಮಾಜದ ಅತಿ ಮುಖ್ಯ ಕೋರ್ಸ್ ಪ್ಲಸ್ ಸುದರ್ಶನ ಮಿಷನ್ನ ಭಾಗವಾದ ರಾಡಿಕಲೈಸೇಷನ್ ಕೌನ್ಸಿಲಿಂಗ್ ಈ ಕೋರ್ಸಿನ ಶಕ್ತಿಯಿಂದ ಕುಟುಂಬಕ್ಕೆ ಸಮಾಜಕ್ಕೆ ರಾಷ್ಟ್ರಕ್ಕೆ ಲೋಕಕ್ಕೆ ಅಪಾಯಕಾರಿಯಾಗಿ ಬದಲಾಗಿದ್ದ ನಂತಹ ಏಟ್ ತೌಸಂಡ್ಗಿಂತ ಜನರನ್ನು ಸ್ವಧರ್ಮಕ್ಕೆ ಮರಳಿ ಕರೆತರಲು ಸಾಧ್ಯವಾಗಿದೆ ಸಿರಿಯಾದಲ್ಲೋ ಅಫ್ಘಾನಿಸ್ತಾನಲ್ಲೋ ಅಥವಾ ಇರಾಕಿನಲ್ಲೋ ಮಾನವ ಬಾಂಬುಗಳಾಗಿ ಅಂತ್ಯ ಆಗುತ್ತಿದ್ದ ಸಾವಿರಾರು ಜನರನ್ನು ರಕ್ಷಿಸಿ ಸ್ವಧರ್ಮಕ್ಕೆ ಮರಳಿ ಮಾತ್ರವಲ್ಲ ಈ ದುಷ್ಟಶಕ್ತಿಗಳ ಕುತಂತ್ರಗಳಿಗೆ ಸಿಲುಗಿರುವ ಬೇರೆಯವರನ್ನು ಕೂಡ ಇವರ ಕೈಗಳಿಂದಲೇ ಸತ್ಯವನ್ನು ತಿಳಿಸಿಕೊಡುವ ಸಮರ್ಥರನ್ನಾಗಿಸಿ ಅವರಿಂದಲೇ ಪರಿವರ್ತನೆ ಮಾಡಿಸುವ ಕೆಲಸದಲ್ಲೂ ಎಸ್ ವಿಜಯಿಸಿದೆ ನಾವು ಮಾಡಬೇಕಿರುವುದು ಒಂದೇ ನಮ್ಮ ಮಕ್ಕಳಿಗೆ ಈ ಮಹತ್ತಾದ ಸಿಲಬಸ್ ಕಲಿಯುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಲೋಕದ ಎಲ್ಲ ಕಡೆಗೂ ಸನಾತನ ಧರ್ಮವನ್ನು ಹರಡಿಸುವ ಮೂಲಕ ಮಾನವರನ್ನು ಮತ್ತು ವಿಶ್ವವನ್ನು ಶ್ರೇಷ್ಠರಾಗಿಸಬೇಕು ಎನ್ನುವ ಮಹತ್ವವಾದ ಲಕ್ಷ್ಯವನ್ನೇ ಆಚಾರ್ಯಶ್ರೀ ಅವರು ಕೈ ತೆಗೆದುಕೊಂಡಿರುವುದು ಇಲ್ಲಿ ಸೇರಿರುವ ಎಲ್ಲ ಸುಮನಸುಗಳಿಗೆ ನಮ್ಮ ವಿನಂತಿ ಏನೆಂದರೆ ಇದು ಆಚಾರಿಜಿಯವರೋ ಆರ್ಷ ಸಮಾಜವೋ ಮಾತ್ರ ಕೈ ತೆಗೆದುಕೊಳ್ಳಬೇಕಾದ ಲಕ್ಷ್ಯವಲ್ಲ ಇದು ನಮ್ಮ ಪ್ರತಿಯೊಬ್ಬರ ಧರ್ಮ ಮತ್ತು ಕರ್ತವ್ಯ ಆತ್ಮಜ್ಞಾನವನ್ನು ನೀಡಿರುವ ಸ್ವಧರ್ಮಕ್ಕೋಸ್ಕರ ಬೆದುಕಲು ಮತ್ತು ಹೋರಾಡಲು ಆಚಾರಿಜಿ ನಮ್ಮನ್ನು ತಯಾರಿಸಿದ್ದಾರೆ ನಮ್ಮ ಮಕ್ಕಳಿಗಾಗಿ ನಮ್ಮ ಸಹೋದರಿಗಾಗಿ ನಮ್ಮ ತಂದೆ ತಾಯಿಯರ ಕಣ್ಣೀರೊರೆಸಲು ಅವರಿಗೆ ಕಾವಲಾಗಿ ಗುರುಗಳ ಜೊತೆ ಆರ್ಷವಿದ್ಯಾ ಸಮಾಜದ ಜೊ ಜೊತೆ ನಾವು ಎಂದಿಗೂ ಇರುತ್ತೇವೆ ನಮ್ಮ ಕೊನೆಯ ಉಸಿರಿರುವವರೆಗೂ ಈ ಡಿವೈನ್ ಮಿಷನ್ಗಾಗಿ ಸದಾ ಸಿದ್ಧರಾಗಿರುತ್ತೇವೆ ಸರ್ವವನ್ನು ಗುರುಪಾದಗಳಲ್ಲಿ ಸಮರ್ಪಿಸುತ್ತಿದ್ದೇನೆ ಓಂ ನಮ ಶಿವಾಯ ಓಂ ಗುಂ ಗುರುಭ್ಯೋ ನಮ ಭರತ್ ಪಾದಕಿ